शुक्रिया अदा करते हुए, आप सब लोगों का शुक्रिया अदा करते हुए मेरी बात को खत्म करता हूँ। अस्सलाम वालेकुम, जय भीम। तो आप शायद बात करते, हुबली में जो हुआ था वो हिंदू मुस्लिम बोल के नहीं हुआ था, वो उनका पर्सनल था। उसके बावजूद इन लोगों ने हिंदू मुस्लिम बनाकर पेश किया, पूरे जिलों में प्रोटेस्ट किया, पूरे जिलों में। ये इनकी दिखाती है इनकी जहनियत कैसी है। इनकी जहनियत यही है कि देश में अमन ना रहे, ये देश में अमन गारत करना चाहते हैं। इन लोगों को हम SDP और मुस्लिम का जो भी करता है, का बैनर है, हम अन्याय नहीं होने देंगे, ऐसे प्रोटेस्ट करते रहेंगे।
बेटी पढ़ाओ बेटी बचाओ की बात ले लेकर बड़े बड़े भाषण देने वाले आज कहाँ हैं? क्या ये
अभी अभी हमारे भाई ने बताया कि प्रज्वल रेवन्ना, क्या खूब नाम रखा है इसका। इस पापी ने 2000 से जायद औरतों को, बच्चों को अपना खिलौना बनाकर जब भी जी में आया उसको उठाया और खेला, और जब उसका जी चाहा उसको जो है फेंक दिया गया। क्या यही है औरत की इज्जत? आज कहाँ है वो बीजेपी के लीडर्स जिन्होंने छोटी छोटी सी बातों को लेकर मुद्दा बनाकर स्मृति ईरानी, शोभा करंदलाजे जैसे औरतें आज कहाँ हैं? क्या उनको माँ बहनों पर तरस नहीं आ रहा है? क्या वो 2000 लड़कियां, औरतें, क्या वो लड़कियां नहीं हैं, औरतें नहीं हैं? देने वाले 2000 से जायद औरतों के ऊपर इतना बड़ा अत्याचार हुआ है, तो आज इनकी जबानों पर ताले।
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ SDP ಮಂಡ್ಯದ ವತಿಯಿಂದ ಒಂದು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಏನಪ್ಪಾ ಅಂದ್ರೆ, ಹಾಸನ ಜಿಲ್ಲೆಯ MP Prajwal Revanna ಅವರು ಏನು 2900 ಹೆಣ್ಮಕ್ಳ ಒಂದು ಶೋಷಣೆ ಮಾಡಿದ್ದಾರೆ. ಅವ್ರ ಜೊತೆಲಿ ವಿಡಿಯೋ ಕ್ಲಿಪ್ ಎಲ್ಲ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡಿ ಅವರನ್ನ ಯಾವ ರೀತಿ ಬಳಸ್ಕೊತಾ ಇದ್ರು ಅನ್ನೋದು ತಮ್ಗೆಲ್ಲ ಗೊತ್ತಿದೆ.
ಆದ್ರೂ ಸ್ಟೇಟ್ ಮೀಡಿಯಾ ಅಲ್ಲ, ಸೆಂಟ್ರಲ್ ಮೀಡಿಯಾ ಅಲ್ಲ, ನ್ಯಾಷನಲ್, ಇಂಟರ್ನ್ಯಾಷನಲ್ ನಲ್ಲೂ ಇದು ನಡೆದಿರುವಂತ, ಮೀಡಿಯಾದಲ್ಲಿ ನಡೆದಿರುವಂತ ವಿಷಯ. ಹಾಗಾದ್ರೂ ಅವರು ಭಾರತ ದೇಶ ಬಿಟ್ಟು ಹೋಗಿದ್ದಾರೆ ಅಂದ್ರೆ ಇದ್ರಲ್ಲಿ ಅರ್ಥನೇ ಇಲ್ಲ. ಒಂದ್ ಸಣ್ಣ ಕೇಸ್ ಇದ್ರೂನು ಇಮಿಗ್ರೇಷನ್ ನಲ್ಲಿ ಸಿಕ್ಕಾಕೋತದೆ. ಅದೇನ್ ದೊಡ್ಡ ಕೆಲಸ ಅಲ್ಲ. ಇವತ್ತು ಎಲ್ಲ ಕಂಪ್ಯೂಟರೈಸ್ ಆಗಿದೆ. ಅಂತದ್ರಲ್ಲೂ ಇವರು ಭಾರತ ಬಿಟ್ಟು ಹೋಗಿರ್ಬೇಕಂದ್ರೆ ಇದು ಕೇಂದ್ರ ಸರ್ಕಾರದ ಕೈಯಿಂದ ಅವ್ರು ಭಾರತ ಬಿಟ್ಟು ಹೋಗಿರಲ್ಲ, ಸಾಧ್ಯ ಇಲ್ಲ. ನಾನು ಕೇಂದ್ರ ಸರ್ಕಾರಕ್ಕಾಗ್ಲಿ ಅಥವಾ ರಾಜ್ಯ ಸರ್ಕಾರಕ್ಕಾಗ್ಲಿ ಈ ಕೂಡಲೇ ಅವರನ್ನ ಬಂಧಿಸಬೇಕು, ಇಂಟರ್ಪೋಲ್ ಅನ್ನ ಯೂಸ್ ಮಾಡ್ಕೊಂಡು ಅವ್ರನ್ನ ಕರೆತರಬೇಕು ಮತ್ತು ಈ ನಮ್ಮ ದೇಶದ ಕಾನೂನು ಮುಖಾಂತರ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ SDP ವತಿಯಿಂದ ನಾವು ಕೇಳ್ಕೊತಾ ಇದೀವಿ. ಅಕಸ್ಮಾತ್ ಅವ್ರನ್ನ ಈ ಶಿಕ್ಷೆ ಆಗ್ಲಿಲ್ಲ, ಅವ್ರನ್ನ ಬಂಧಿಸ್ಲಿಲ್ಲ ಅಂದ್ರೆ ನಾವು SDP ಉಗ್ರ ಹೋರಾಟ ಮಾಡ್ತದಂತ, ರಾಜ್ಯದಂತ ದೇಶದಂತ ಉಗ್ರ ಹೋರಾಟ ಮಾಡ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ, ತಮ್ಮ ಅಧಿಕಾರ, ಹಣ, ಅಹಂಕಾರ ಈ ಮೂರನ್ನ ಉಪಯೋಗಿಸಿಕೊಂಡು ಈ ರಾಜ್ಯದ ಸರಿಸುಮಾರು 2000ಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಅನಾಚಾರ, ದಬ್ಬಾಳಿಕೆಯನ್ನ ಮಾಡಿರುವುದು ಈಗ ಜಗ ಜಾಹೀರಾತಾಗಿದೆ. ಇವರ ಈ ನಡವಳಿಕೆ ಇಡೀ ರಾಷ್ಟ್ರಕ್ಕೆ ಒಂದು ಕಳಂಕ. ಮೋದಿಯವರಿಗೆ ಇದ್ರ ಬಗ್ಗೆ ಗೊತ್ತಿದ್ರು ಸಹ ಅವರ ಪರವಾಗಿ ಚುನಾವಣಾ ಪ್ರಚಾರನ NDA ಅಭ್ಯರ್ಥಿ ಅಂತ ಅವ್ರು ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧವಾಗಿದೆ. ಈ ಕೂಡಲೇ ಪ್ರಜ್ವಲ್ ರೇವಣ್ಣರವರನ್ನ ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ. ಅವ್ರನ್ನ ಬಂಧಿಸಿ ಕರ್ತರಬೇಕು ಒಂದು. ಎರಡನೇದು, ಇವರ ಅಹಂಕಾರ ಏನಿದೆ, ಮದ, ಹಣ, ಇದು ಇವರನ್ನ ತುಂಬಾ ಇವತ್ತು ಇಂಥ ಕೆಲಸ ಮಾಡಲಿಕ್ಕೆ ಪ್ರೇರೇಪಿಸ್ತಾ ಇದೆ. ಆದ್ದರಿಂದ ನನ್ ಕಂಡಂಗೆ 1984ರಲ್ಲಿ ದೇವೇಗೌಡರವರು ಈ ಮಂಡ್ಯ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಳ್ತಾರೆ ಜನತಾದಳದಿಂದ ಬೇರೆಯಾಗಿ. ಒಂದು ತೆಂಗಿನ ಮರಕ್ಕೆ ಒಂದು ತೆಂಗಿನಕಾಯಿ ಕೊಡಿ, ನಾನು ಪಕ್ಷವನ್ನ ಕಟ್ತೇನೆ, ನನ್ನ ಹತ್ರ ಹಣ ಇಲ್ಲ ಅಂದ್ಬಿಟ್ಟು ಪ್ರತಿ ಮನೆಯಿಂದ, ತೆಂಗಿನಕಾಯಿ ಮರ ಇರುವಂತ ಪ್ರತಿ ಮನೆಯಿಂದ ಒಂದೊಂದು ತೆಂಗಿನಕಾಯಿನ ಸೇಕರಿಸ್ತಾರೆ. ಅಷ್ಟು ಬಡವ ಕುಟುಂಬದ ದೇವೇಗೌಡರು ಇವತ್ತು ಸಾವಿರಾರು ಕೋಟಿ ರೂಗಳ ಒಡೆಯ. ಇವರ ಮನೆತನದ ಎಲ್ಲ ಆಸ್ತಿಯನ್ನ ಕೇಂದ್ರ ಸರ್ಕಾರಕ್ಕೆ, ನಿಜವಾಗ್ಲೂ ತಾನು ನಿಷ್ಪಕ್ಷಪಾತಿ, ಎಲ್ಲರಿಗೂ ನಾನು ಸಮಾನವಾಗ್ಲೇ ನೋಡ್ತೀನಿ ಅಂತ ಮೋದಿಯವರ ಹೇಳೋದಾದ್ರೆ ಅವರ ಈ ಎಲ್ಲ ಆಸ್ತಿಯನ್ನ ಮುಟ್ಗೋಲು ಹಾಕೋಬೇಕು. ರೇವಣ್ಣ ಅವರ ಮನೆಯವ್ರದ್ದು, ದೇವೇಗೌಡರ ಮನೆಯವ್ರದ್ದು, ಭವಾನಿ ರೇವಣ್ಣನ ಮನೆಯದು, ಕುಮಾರಸ್ವಾಮಿದು, ಪ್ರತಿಯೊಬ್ಬರ ಆಸ್ತಿಯನ್ನ ಮುಟ್ಟುಗೋಲು ಹಾಕೋಬೇಕು. ಇವರ ಅಹಂಕಾರ ಮುರಿಬೇಕಾದ್ರೆ ಮತ್ತು ಇವರ ದೌರ್ಜನ್ಯ ಕಡಿಮೆ ಆಗ್ಬೇಕಾದ್ರೆ ಈ ಕೆಲಸನ ಮೋದಿ ಅವರು ಮಾಡಿ ತೋರಿಸ್ಲಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.